S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮೆಲ್ಲರ ದಾರಿ ದೀಪವಾಗಿರುವ ನೆಚ್ಚಿನ ಕ್ಷೇತ್ರ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಸರ್ ಅವರು, ಶಾಸಕರು, ನಮ್ಮ ಶಾಲೆಯಿಂದ ಒಂದು ಚಿಕ್ಕದಾದ ಕಿರುದಾದ ಒಂದು ಸನ್ಮಾನವನ್ನ ಮಾಡುತ್ತಿದ್ದಾರೆ ಅವರು. ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಅತಿಥಿಗಳನ್ನ ಅರ್ಪಿಸುತ್ತೇನೆ. ಸನ್ಮಾನವನ್ನ ಸ್ವೀಕರಿಸಿದಂತಹ ಶಾಸಕ ಸಮೃದ್ಧವಾದ ನಗು ಮನಸ್ಸನ್ನ ಹೊಂದಿರುವ.
ಇರ್ತಕ್ಕಂಥ ಸಮೃದ್ಧಿ ವಿ ಮಂಜುನಾಥ್ ಸರ್ ಅವರು, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ನನ್ನ ನೆಚ್ಚಿನ ಎಲ್ಲ ವೃತ್ತಿ ಬಾಂಧವರೇ, ಮಾಧ್ಯಮ ಮಿತ್ರರೇ, ಪುಟಾಣಿ ಮಕ್ಕಳೇ, ಶಿಕ್ಷಣಾಸಕ್ತ ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಬಿಸಿ ಊಟ ಕಾರ್ಯಕ್ರಮ ಶಾಲೆಗಳಲ್ಲಿ ಸುಮಾರು ಎರಡ್ ಸಾವಿರದ ಏಳು ರಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದೆ. ಅದರ ಜೊತೆಗೆ ಮಕ್ಕಳಲ್ಲಿ ಅಪೌಷ್ಟಿಕತೆಯನ್ನು ಹೋಗಲಾಡಿಸ್ಲಿಕ್ಕೆ ಪ್ರಾರಂಭದಲ್ಲಿ ಹಾಲು ಕೊಡ್ತಕ್ಕಂಥ ವ್ಯವಸ್ಥೆ ವಾರದಲ್ಲಿ ಮೂರು ದಿವಸ ಆಯ್ತು. ಈಗ ಐದು ದಿವಸಗಳ ಕಾಲ ಹಾಲು ಕ್ಷೀರ ಭಾಗ್ಯವನ್ನು ನೀಡ್ತಕ್ಕಂಥ ವ್ಯವಸ್ಥೆ ಎರಡ್ ಸಾವಿರದ ಹದಿಮೂರರಿಂದ ಜಾರಿಗೆ ಬಂದಿರ್ತಕ್ಕಂಥದ್ದು ನಾವು ಗಮನಿಸ್ತೇವೆ. ಹಾಗೆ ಮಕ್ಕಳಲ್ಲಿ ಅಪೌಷ್ಟಿಕತೆಯನ್ನ ಹೋಗಲಾಡಿಸ್ಲಿಕ್ಕೆ ಮತ್ತೆ ಶಾಲೆಯಲ್ಲಿ ಕಲಿಕೆಯಲ್ಲಿ ಗುಣಾತ್ಮಕವಾದಂಥ ಕಲಿಕೆಯನ್ನ ಬೆಳವಣಿಗೆ ಮಾಡುವ ನಿಟ್ಟಿನಲ್ಲಿ, ಹಾಗೆ ಶಾಲೆಗೆ ಗೈರು ಹಾಜರಿಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರವು ಇವತ್ತು ಎರಡು ವಾರದಲ್ಲಿ ಎರಡು ದಿನ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ಸಿ ಎಸ್ ಆರ್ ಅನುದಾನದ ಅಡಿಯಲ್ಲಿ ವಾರದ ಆರು ದಿನಗಳಿಗೆ ಮೊಟ್ಟೆಯನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಚಾಲ್ತಿಯಲ್ಲಿದೆ. ಈ ಒಂದು ಕಾರ್ಯಕ್ರಮವನ್ನ ಮಾನ್ಯ ಶಾಸಕರ ನೇತೃತ್ವದಲ್ಲಿ ತಾಲೂಕಿನಲ್ಲಿ ಉದ್ಘಾಟನೆ ಮಾಡೋದ್ರ ಮೂಲಕ ಯಾವುದೇ ಅಡೆತಡೆಗಳಿಲ್ಲದೆ ತಾಲೂಕಿನ ಎಲ್ಲಾ ಶಾಲೆಗಳಲ್ಲಿ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ನಡೆಯಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಮಾನ್ಯ ಶಾಸಕರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿಕೊಡ್ಲಿದ್ದಾರೆ. ಹಾಗೆ ಈ ಶಾಲೆಯು ಕೂಡ ಉತ್ತಮವಾದಂತಹ ವಾತಾವರಣ ಪರಿಸರದಲ್ಲಿ ಇದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮಾರ್ಚ್ ಮಾಹೆಯಲ್ಲಿನ ಫಲಿತಾಂಶವನ್ನ ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಫಲಿತಾಂಶವನ್ನು ಪಡೆದು ತಾಲೂಕಿಗೆ ಒಳ್ಳೆ ಹೆಸರನ್ನ ತಂದುಕೊಟ್ಟಿದೆ. ಮಕ್ಕಳು ಕೂಡ ತಾವು ಯೋಚನೆ ಮಾಡಬೇಕು, ತಮ್ಮ ತಂದೆ ತಾಯಿಗಳು ಏನು ಕನಸನ್ನ ಇಟ್ಕೊಂಡಿದ್ದಾರೆ, ನಮ್ಮ ಮಕ್ಕಳು ಚೆನ್ನಾಗಿ ಶಾಲೆಗೆ ಓದ್ ಹೋಗ್ಬೇಕು, ವಿದ್ಯಾವಂತರಾಗಬೇಕು, ಕಲಿಕೆಯಲ್ಲಿ ಮುಂದುವರಿಬೇಕು, ಹಾಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಕನಸು ನಿಮ್ಮ ನಮ್ಮ ನಿಮ್ಮ ತಂದೆ ತಾಯಿಗಳ ಕನಸು. ಅದರಂತೆ ತಾವುಗಳು ತಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕು ಅನ್ನೋದಾದ್ರೆ ಶಾಲೆಗೆ ನಿರಂತರವಾಗಿ ಗೈರು ಹಾಜರಾಗದೆ ಶಾಲೆಗೆ ಬರಬೇಕು. ತಮ್ಮ ಅಧ್ಯಯನಶೀಲತೆಯನ್ನ ಹೆಚ್ಚಿಸ್ಕೊಳ್ಬೇಕು. ಅದರ ಮೂಲಕ ತಮ್ಮ ಜ್ಞಾನಾರ್ಜನೆಯನ್ನ ಹೆಚ್ಚಿಸ್ಕೊಳ್ಳೋದ್ರ ಮೂಲಕ ತಾವು ಸಮಾಜದಲ್ಲಿ ಉತ್ತಮ ಸತ್ಪ್ರಜೆಯಾಗಿ ರೂಪ್- ರೂಪುಗೊಳ್ಬೇಕಾದ್ರೆ ತಾವು ತಮ್ಮ ಭವಿಷ್ಯದ ಬಗ್ಗೆ ಗುರಿಯನ್ನ ಇಟ್ಕೊಳ್ಬೇಕು. ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ತಾವು ಆ, ಶ್ರಮವನ್ನ, ಮಾರ್ಗದರ್ಶನವನ್ನ ಪಡ್ಕೊಂಡು ತಾವು ಕೆಲಸವನ್ನು ಮಾಡಬೇಕಾಗಿದೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಆವಣಿ ಬಾಪು ಸರ್ ಅವರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಶಾಲೆಯ ಪರವಾಗಿ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೆ ಸರ್ಕಾರವು ಕೂಡ ಅನೇಕ ಕಾರ್ಯಕ್ರಮಗಳನ್ನ ನಿಮ್ಮ ವಿದ್ಯಾಭ್ಯಾಸದ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದೆ. ಅದನ್ನ ತಾವು ಗಮನದಲ್ಲಿ ಇಟ್ಕೊಂಡು ತಾವು ಭವಿಷ್ಯದಲ್ಲಿ ಉತ್ತಮ ಸತ್ಪ್ರಜೆಗಳಾಗಬೇಕು. ನಮಗೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳನ್ನ, ಉತ್ತಮವಾದಂತ ಮೌಲ್ಯಗಳನ್ನ ನಾವು ಬೆಳೆಸ್ಕೊಳ್ಬೇಕು. ಇವತ್ತು ನಾವು ಸಮಾಜ ಏನಾಗ್ತಾ ಇದೆ ಅಂದ್ರೆ ಬೇಡವಾದ ಚಿಂತನೆಗಳಿಗೆ ಹೆಚ್ಚು ಚಿಂತನೆಗೆ ಅವಕಾಶ ಕೊಡ್ತಾ ಇದ್ದೇವೆ. ಅದು ನಮ್ಗೆ ಜೀವನಕ್ಕೆ ಯಾವುದು ಒಳ್ಳೇದಾಗುವುದಿಲ್ಲ. ಆ ಕಾರಣ ನಾವು ನಮ್ಮ ಜೀವನಕ್ಕೆ ಒಳ್ಳೇದಾಗುವಂತಹ ಚಿಂತನೆಗಳ ಬಗ್ಗೆ, ಪಾಸಿಟಿವ್ ಥಿಂಕಿಂಗ್ ಬಗ್ಗೆ ಹೆಚ್ಚಿಗೆ ಆ, ಆಲೋಚನೆ ಮಾಡ್ತಾ, ಶಾಲೆಯಲ್ಲಿ ಶಿಕ್ಷಕರು, ಮುಖ್ಯ ಶಿಕ್ಷಕರು ಮತ್ತು ಸಮುದಾಯದಿಂದ ನಮಗೆ ಏನು ಸೇವಾ ಸೌಲಭ್ಯಗಳು ಸಿ- ಸಿಗ್ತಾ ಇದೆ, ಅದನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಳೋದ್ರ ಮೂಲಕ ತಾವು ತಮ್ಮ ವಿದ್ಯಾಕ್ಷೇತ್ರದಲ್ಲಿ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನ- ಧನ್ಯವಾದಗಳು. Thank you.